ಹಲೋ ವಿದ್ಯಾರ್ಥಿಗಳೇ, welcome to our YouTube channel. ಈ ಒಂದು ವಿಡಿಯೋದಲ್ಲಿ ನಾವು ಕಾಂತದ ವಿಧಗಳ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಕಾಂತಗಳ ವಿಧಗಳು. ಕಾಂತಗಳ ವಿಧಗಳಲ್ಲಿ ಮೊದಲನೇದಾಗಿ ದಂಡಕಾಂತ, ಇದು ದಂಡಕಾಂತ ಅಂತ ಕರಿತೀವಿ. ನೆಕ್ಸ್ಟ್ ಬರೋದು ಇದು ಕುದುರೆ ಲಾಳಾಕಾರದ ಕಾಂತ. ಕುದುರೆ ಲಾಳದ ಆಕಾರದಲ್ಲಿ ಇರುತ್ತದೆ, ಅದಕ್ಕಾಗಿ ಇದನ್ನು ಕುದುರೆ ಲಾಳಾಕಾರದ ಕಾಂತ ಅಂತ ಕರಿತೀವಿ. ನೆಕ್ಸ್ಟ್ ಬರೋದು ಸೂಜಿಕಾಂತ, ದಿಕ್ಸೂಚಿಗಳಲ್ಲಿ ಬಳಕೆ ಮಾಡ್ತೀವಿ, ಇದು ಸೂಜಿಕಾಂತ ಅಂತ ಕರಿತೀವಿ. ಈ ರೀತಿ ಕಾಂತಗಳಲ್ಲಿ ಮೂರು ವಿಧಗಳು, ಒಂದು ದಂಡಕಾಂತ, ಇನ್ನೊಂದು ಕುದುರೆ ಲಾಳಾಕಾರದ ಕಾಂತ, ಇನ್ನೊಂದು ಸೂಜಿಕಾಂತ. ಈ ರೀತಿ ಕಾಂತಗಳ ಮೂರು ವಿಧಗಳು. ವಿದ್ಯಾರ್ಥಿಗಳೇ, ನಿಮ್ಗೆ ಈಗಾಗಲೇ ಗೊತ್ತಿರುವ ಹಾಗೆ ಕಾಂತ ಅಂದರೆ ಲೋಹೀಯ ವಸ್ತುಗಳನ್ನು ಲೋಹೀಯ ವಸ್ತುಗಳನ್ನು ಆಕರ್ಷಿಸುವಂತಹ ಒಂದು ವಸ್ತುವಿಗೆ ನಾವೇನಂತ ಕರಿತೀವಿ? ಕಾಂತ ಅಂತ ಕರಿತೀವಿ. ಪ್ರಾಚೀನ ಕಾಲದಿಂದಲೂ ಕೂಡ ಈ ಕಾಂತವನ್ನು ಬಳಕೆ ಮಾಡ್ತಾ ಬಂದಿದ್ದೀವಿ. ಕಾಂತವು ನೈಸರ್ಗಿಕವಾಗಿ ಮ್ಯಾಗ್ನೆಟೈಟ್ ಮ್ಯಾಗ್ನೆಟ್ ರೂಪದಲ್ಲಿ ಸಿಗುತ್ತದೆ. ಮ್ಯಾಗ್ನೆಟೈಟ್ ಅನ್ನುವಂತಹ ಶಿಲೆಯಲ್ಲಿ ಈ ಕಾಂತ ಸಿಗುತ್ತೆ. ಅಂದರೆ ನೈಸರ್ಗಿಕವಾಗಿ ಸಿಗುವಂಥ ಒಂದು ವಸ್ತು ಕಾಂತ. ಇನ್ನು ಕಾಂತದ ಗುಣಲಕ್ಷಣಗಳ ಬಗ್ಗೆ ಹೇಳಬೇಕಾದ್ರೆ, ಕಾಂತದ ಗುಣಲಕ್ಷಣಗಳು ಸಜಾತಿ ಧ್ರುವಗಳು. ಕಾಂತದ ಸಜಾತಿ ಧ್ರುವಗಳು ಏನು ಮಾಡ್ತವೆ? ವಿಕರ್ಷಿಸುತ್ತವೆ. ಕಾಂತದ ವಿಜಾತಿ ಧ್ರುವಗಳು ಆಕರ್ಷಿಸುತ್ತವೆ ಅಂತ ಹೇಳ್ತೀವಿ. ಆ ಪ್ರಯೋಗವನ್ನು ಈಗ ನಾವು ಮಾಡಿ ನೋಡೋಣ. ಇಲ್ಲಿ ನೋಡಿ, ಇದು ಇಲ್ಲಿ ನೋಡಿ ವಿಕರ್ಷಣೆ. ಕಾಂತದ ಪಾಸಿಟಿವ್ ಪಾಸಿಟಿವ್, ಇದು ಪಾಸಿಟಿವ್ ಇದೆ, ಆಮೇಲೆ ಇದು ಪಾಸಿಟಿವ್ ಇದೆ. ಈ ರೀತಿ ಕಾಂತದ ಸಜಾತಿ ಧ್ರುವಗಳು ಏನು ಮಾಡುತ್ತವೆ? ವಿಕರ್ಷಿಸುತ್ತವೆ ಅಂತ ಹೇಳ್ತೀವಿ. ಕಾಂತದ ಸಜಾತಿ ಧ್ರುವಗಳು ವಿಕರ್ಷಿಸುತ್ತವೆ. ನೋಡಿ, ವಿಕರ್ಷಣೆ, ಈ ರೀತಿ ವಿಕರ್ಷಣೆ ಆಗುತ್ತೆ. ಇನ್ನು ಕಾಂತದ ವಿಜಾತಿ ಧ್ರುವಗಳು ಆಕರ್ಷಿಸುತ್ತವೆ. ಕಾಂತದ ವಿಜಾತಿ ಧ್ರುವಗಳು ಆಕರ್ಷಣೆಯನ್ನು ಮಾಡುತ್ತವೆ. ಕಾಂತದ ಸಜಾತಿ ಧ್ರುವಗಳು ಕಾಂತದ ಸಜಾತಿ ಧ್ರುವಗಳು ವಿಕರ್ಷಣೆಯನ್ನು ಮಾಡುತ್ತವೆ. ಅದೇ ಕಾಂತದ ವಿಜಾತಿ ಧ್ರುವಗಳು ಆಕರ್ಷಣೆಯನ್ನು ಮಾಡುತ್ತವೆ. ಇದು ಕಾಂತದ ಒಂದು ಗುಣಲಕ್ಷಣ ಅಂತ ಹೇಳ್ತೀವಿ ನಾವು. ಇದು ನೋಡ್ರಿ, ಇದು ಕುದುರೆ ಆಕಾರದ ಕಾಂತ, ಇದು ಸೂಜಿಕಾಂತ. ದಿಕ್ಸೂಚಿಗಳಲ್ಲಿ ಇದನ್ನು ಬಳಕೆ ಮಾಡ್ತೀವಿ, ಸೂಜಿಕಾಂತ. ದಿಕ್ಸೂಚಿಯನ್ನು ತೋರಿಸಬೇಕಾದ್ರೆ ಈ ಸೂಜಿಕಾಂತಗಳನ್ನು ನಾವೇನು ಮಾಡ್ತೀವಿ? ಬಳಕೆಯನ್ನು ಮಾಡ್ತೀವಿ. ಇದಿಷ್ಟು ವಿದ್ಯಾರ್ಥಿಗಳೇ ಕಾಂತಗಳ ವಿಧಗಳು ಮತ್ತು ಕಾಂತಗಳ ಗುಣಲಕ್ಷಣಗಳು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.